ತಾಲೂಕಿನ ದಾಸರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ದೀಪಕ್ ಅವರು ಎರಡನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಮುಖಂಡ ಟಿ ರಾಜಶೇಖರ್, ಕಳೆದ 20 ವರ್ಷಗಳಿಂದ ಈ ಗ್ರಾಮ ಪಂಚಾಯಿತಿ ಬಿಜೆಪಿಯ ಭದ್ರಕೋಟೆಯಾಗಿದ್ದು, ಮಾಜಿ ಶಾಸಕ ಸಿಟಿ ರವಿ ನೇತೃತ್ವದಲ್ಲಿ ಅಭಿವೃದ್ಧಿಯಾಗಿದೆ, ಅದನ್ನ ಮುಂದುವರೆಸಲಿ ಎಂದು ಹಾರೈಸಿದರು. ಗ್ರಾಮ ಪಂಚಾಯಿತಿ ಇವರ ಅಧಿಕಾರ ಅವಧಿಯಲ್ಲಿ ಇಡೀ ರಾಜ್ಯದಲ್ಲೇ ಮಾದರಿಯಾಗಿ ಹೊರಹೊಮ್ಮಲಿ ಎಂದ ಅವರು, ಸರ್ಕಾರ ಗ್ರಾಮ ಪಂಚಾಯಿತಿಗಳಿಗೆ ಅನುದಾನ ಕಡಿತಗೊಳಿಸಿರುವುದರಿಂದ ಅಭಿವೃದ್ಧಿ ಕಾರ್ಯ ಸ್ಥಗಿತವಾಗಿದೆ ಎಂದು ಆರೋಪಿಸಿದರು. ಮಾಜಿ ಅಧ್ಯಕ್ಷ ಟಿಎಸ್ ಶಿವೇಗೌಡ ಮಾತನಾಡಿ, ಕೇಂದ್ರ ಸರ್ಕಾರದ ಯೋಜನೆಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಗ್ರಾಮ ಪಂಚಾಯಿತಿಯಲ್ಲಿ 15ನೇ ಹಣಕಾಸು ಯೋಜನೆಯಡಿ ಅಭಿವೃದ್ಧಿಪಡಿಸಲಾಗಿದೆ. ನೂತನ ಅಧ್ಯಕ್ಷರ ಆಯ್ಕೆಗೆ ಸಹಕರಿಸಿದ ಎಲ್ಲಾ ಸದಸ್ಯರಿಗೆ ಅಭಿನಂದಿಸಿದರು. ನೂತನವಾಗಿ ಆಯ್ಕೆಯಾದ ದೀಪಕ್ ಮಾತನಾಡಿ, ದಾಸರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಚರಂಡಿ, ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಎಲ್ಲಾ ಸದಸ್ಯರ ಸಹಕಾರ, ವಿಶ್ವಾಸ ಪಡೆದುಕೊಂಡು ಬದ್ಧನಾಗಿರುವುದಾಗಿ ಹೇಳಿದರು. ಪಕ್ಷಕ್ಕೆ ಹಾಗೂ ಮಾಜಿ ಶಾಸಕರಿಗೆ ಶಿಸ್ತುಬದ್ಧವಾಗಿ ನಡೆದುಕೊಳ್ತೇನೆ. ಜೊತೆಗೆ ನನ್ನ ಆಯ್ಕೆಗೆ ಸಹಕರಿಸಿದ ದಾಸರಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು. ಇನ್ನು ಚುನಾವಣಾಧಿಕಾರಿಯಾಗಿದ್ದ ಶಿಕ್ಷಣಾಧಿಕಾರಿ ರವೀಶ್ ಹೆಚ್ಸಿ ನೂತನ ಅಧ್ಯಕ್ಷ ದೀಪಕ್ ಇ ಅವರ ಆಯ್ಕೆಯನ್ನ ಘೋಷಿಸಿದರು.
ಬನ್ನಿ, ಎಲ್ಲ ಕವರ್ ಮಾಡಮ್ಮ ಈ ಕಡೆ.
ನೀವು ಸೆಕೆಂಡ್ ಕೊಡಿ ಹಂಗೆ. ಇಲ್ಲ ನೋಡಿ, ಮುಂದೆ ನೋಡಿ ಎಲ್ಲ.
ಎಷ್ಟೊತ್ತಿಗೆ ಕುಡಿಸ್ತೀಯಪ್ಪವ? ಇಲ್ಲಿ ಯಾರು ಇಲ್ವಾ?
ಗೌರವಾನ್ವಿತರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಮುಂದಿನ ದಿನಗಳಲ್ಲಿ ಎಲ್ಲ ಇಲ್ಲಿ ಗ್ರಾಮ ನಗರಸಭೆ ಸದಸ್ಯರು ಮಾರ್ಗದರ್ಶನ, ಜೆ.ಡಿ. ಲೋಕೇಶ್ವರ ಮಾರ್ಗದರ್ಶನ, ಶಿವಣ್ಣರ ಮಾರ್ಗದರ್ಶನ, ಪಾಪಣ್ಣವರ ಮಾರ್ಗದರ್ಶನ ಹಾಗೂ ನಮ್ಮ ಬೂತ್ ಮಟ್ಟದ ಅಧ್ಯಕ್ಷರಾದಂಥ ಕೌಶಿಕು, ಚಂದ್ರಶೇಖರು ಹಾಗೂ ಎಲ್ಲ ಸದಸ್ಯರನ್ನು ಒಳಗೊಂಡು ಮುಂದಿನ ದಿನಗಳಲ್ಲಿ ಎಲ್ಲ ಅಭಿಮಾನ, ಎಲ್ಲ ಅನುಭವಸ್ಥರಿದ್ದಾರೆ, ಅವ್ರನ್ನೆಲ್ಲ ಒಟ್ಟಿಗೆ ಕೂಡಿ ಪಂಚಾಯತಿನ ಅಭಿವೃದ್ಧಿಗೆ ನೀರಿನ ವ್ಯವಸ್ಥೆ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಏನೇನು ಇಲ್ಲಿ ಬರುವಂಥ ಎಲ್ಲ ವ್ಯವಸ್ಥೆಗಳನ್ನು ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಕೊಂಡು ಹೋಗ್ತೀನಿ. ಇಲ್ಲಿ ಮೇಯ್ನಾಗಿ ಈ ಗ್ರಾಮ ಪಂಚಾಯಿತಿ ಅಂದರೆ ಕೂಲಿ ಕಾರ್ಮಿಕರು ಅತಿ ಹೆಚ್ಚು ಇರುವಂಥ ಸ್ಥಳ. ಹಾಗಾಗಿ ಇವತ್ತಿನ ಸರ್ಕಾರದ ಅನುದಾನ ಇದಕ್ಕೆ ಏನೂ ಸಲ್ತಕ್ಕದ್ದಲ್ಲ. ಹಾಗಾಗಿ ಮುಂದಿನ ಎಲ್ಲರನ್ನು ಒಳಗೊಂಡು ಎಲ್ಲೆಲ್ಲಿ ಏನೇನು ಮಾಡಬೇಕು ಅನ್ನೋ ಎಲ್ಲ ಮಾರ್ಗದರ್ಶನ ತಗೊಂಡು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಪಡಿಸೋಕ್ಕೆ ಪಂಚಾಯತಿ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಕಾರಣೀಭೂತರಾದಂಥ ನಮ್ಮ ಸಿ.ಟಿ. ರವಣ್ಣವರು. ಯಾಕೆಂದರೆ ಕಳೆದ 20 ವರ್ಷದಿಂದ ಈ ಗ್ರಾಮ ಪಂಚಾಯಿತಿ BJP ಅಂತಲೇ ಸೀಮಿತವಾಗಿದೆ. ಇವತ್ತು MLA election ಬೇರೆ ಪಕ್ಷದವರೇ ಆಗಿದ್ರೂ ಅವರ ಅಭಿಮಾನ ಈ ಗ್ರಾಮ ಪಂಚಾಯತಿಗೆ ತುಂಬ ತುಂಬ. ಅಂದರೆ ಅವರು ಮಾಡಿದಂಥ 19 ವರ್ಷದ MLA ಗೆದ್ದು 19 ವರ್ಷದಿಂದ ಮಾಡಿದಂತಹ ಇದು ಗ್ರಾಮ ಪಂಚಾಯತ್ ಕೊಟ್ಟಂಥ ಕೊಡುಗೆ ಇವತ್ತು ಜನ ಮರಿತಾ ಇಲ್ಲ. ಯಾಕಾರೋ ಒಂದು ಸತಿ ಇದು ಈ ಮನುಷ್ಯನ ನಾವು ಕಳ್ಕೊಂಡಪ್ಪ ಅನ್ನೋ ಸ್ಥಿತಿ ಈ ಗ್ರಾಮ ಪಂಚಾಯತಿ ಬಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರ ಮಾರ್ಗದರ್ಶನ ತಗೊಂಡು ಪಕ್ಷದ ಎಲ್ಲ ಹಿರಿಯರು ಇದ್ದಾರೆ, ಅವರುಗಳ ಮಾರ್ಗದರ್ಶನ ತಗೊಂಡು ಮುನ್ನಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ನಾನು ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ದಾಸರಳ್ಳಿ ಗ್ರಾಮ ಪಂಚಾಯತಿಗೆ ದೀಪಕ್ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಒಂದು ಗ್ರಾಮ ಪಂಚಾಯತಿಯ ನಾಯಕತ್ವವನ್ನು ನಮ್ಮ TS ಶಿವೇಗೌಡರು ತಗೊಂಡ ನಂತರ ಮತ್ತು ಮತ್ತವರ ಪಾಪಣ್ಣವರು, ಸತೀಶ್ರವರು ಈ ಒಂದು ಗ್ರಾಮ ಪಂಚಾಯತಿಯ ನಾಯಕತ್ವವನ್ನು ತಗೊಂಡ ನಂತರ ಈ ಗ್ರಾಮ ಪಂಚಾಯತಿ CT ರವಿಯವರ ನೇತೃತ್ವದಲ್ಲಿ, ಈ ಒಂದು ಒಳ್ಳೆಯ ತಂಡದ ನೇತೃತ್ವದಲ್ಲಿ BJPಯ ಭದ್ರಕೋಟೆಯಾಗಿ ಹೊರಹೊಮ್ಮಿದೆ. ಕಳೆದ 10-15 ವರ್ಷಗಳಿಂದ ಇಲ್ಲಿಯ ನಾಯಕತ್ವದ ಅಡಿಯಲ್ಲಿ ಏನು ಅಭಿವೃದ್ಧಿಯನ್ನು ಕಂಡಿದೆ, ಆ ಅಭಿವೃದ್ಧಿ ಮುಂದುವರ್ಸ್ಕೊಂಡು ಹೋಗಲಿ. ಏನು ದೀನ ದಲಿತರಿಗೆ, ಮಹಿಳಾ ಸಂಘಟನೆಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಹೆಚ್ಚು ಅನುಕೂಲ ಆಗೋ ರೀತೀಲಿ ಇದೊಂದು ದೇವಾಲಯ ಇದ್ದಂಗೆ ನಿಮಗೆ ಇದೊಂದು ಕೆಲಸ ಮಾಡಲಿಕ್ಕೆ, ಒಳ್ಳೆಯ ಹೆಸರು ಪಡೀಲಿಕ್ಕೆ ಒಂದು ಒಳ್ಳೆಯ ಅವಕಾಶ ದೀಪಕ್ ಅವ್ರಿಗೆ ಸಿಕ್ಕಿದೆ. ಎರಡನೇ ಬಾರಿ ಅಧ್ಯಕ್ಷರಾಗ್ತಾ ಇದ್ದೀರಾ. ಬಡ ಜನರ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ಪಡೀರಿ. CT ರವಿಯವರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಮ್ಮ ಪಕ್ಷವನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಕಟ್ಟಲಿ ಮತ್ತು ಈ ಒಂದು ದಾಸರಳ್ಳಿ ಗ್ರಾಮ ಪಂಚಾಯತಿ ಇವರ ಅಧ್ಯಕ್ಷರ ಅವಧಿಯಲ್ಲಿ ಇಡೀ ರಾಜ್ಯದಲ್ಲೇ ಒಳ್ಳೆಯ ಗ್ರಾಮ ಪಂಚಾಯತಿಯಾಗಿ ಹೊರಹೊಮ್ಮಲಿ. ಗ್ರಾಮ ಪಂಚಾಯತಿಯ ಹೊರಹೊಮ್ಮಲಿಕ್ಕೆ ರಾಜ್ಯ ಸರ್ಕಾರ ಗ್ರಾಮ ಪಂಚಾಯತಿಗಳಿಗೆ ಕೊಡ್ತಿರ್ತಕ್ಕಂಥ ಅನುದಾನಗಳನ್ನ ಕಡಿತಗೊಳಿಸಿರೋದ್ರಿಂದ ಎಲ್ಲ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಕೆಲಸಗಳು ನಿಂತು ಹೋಗಿದ್ದಾವೆ. ನಾವು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಗಳಿಗೆ, ಇಲ್ಲಿರೋ ಶಾಸಕರಿಗೆ ಹೆಚ್ಚಿನ ಒತ್ತಡವನ್ನು ಹಾಕ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗೂ ವಿಶೇಷ ಅನುದಾನವನ್ನು ಕೊಡೋದ್ರ ಮುಖಾಂತರ ಹಳ್ಳಿಗಳ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ಅದ್ರ ಜೊತೆ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಒಳ್ಳೆ ನಡತೆಯಿಂದ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನು ಮಾಡಿ ಮುಂದೆ ಬರೋಂಥ ಸದಸ್ಯರು ಇವರ ಹೆಸರು ಹೇಳಿ ಗೆಲ್ಲಂಥ ಅವಕಾಶ ಮುಂದೆ ಬರೋರಿಗೆ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ದೀಪಕ್ ಅವರಿಗೆ ಮತ್ತು ಇವರಿಗೆ ಅವಿರೋಧವಾಗಿ ಆಯ್ಕೆಯಾಗಲು ಸಹಕರಿಸಿದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನ.
ಇವತ್ತು ಎರಡನೇ ಬಾರಿಗೆ ಫಸ್ಟಿನ ಅವಧಿಯೊಳಗಡೆ ದೀಪಕ್ ಅವರು 10ರಿಂದ 12 ತಿಂಗಳು ಅಧ್ಯಕ್ಷರಾಗಿದ್ದರು. ಮತ್ತೆ ಎರಡನೇ ಬಾರಿ ಜನರಲ್ ಬಂದಾಗ ಮತ್ತೆ ನಾವು ಪಕ್ಷದ ಚೌಕಟ್ಟಿನ ಒಳಗಡೆ ಒಬ್ಬರು ಜನರಲ್ ಕ್ಯಾಟಗರಿ ಬಂದಾಗ SC ಕ್ಯಾಟಗರಿಯ ಒಬ್ಬ ಚಂದ್ರಶೇಖರ್ ಅವರನ್ನು ನಾವು ಆಯ್ಕೆ ಮಾಡಿದ್ದು ಪಕ್ಷದ ಚೌಕಟ್ಟು ಮೇಲೆ, ಯಾರೂ ನಮ್ಮ ಒಬ್ಬರ ಮೇಲೆ ಅಲ್ಲ, ಪಕ್ಷದ ನಮ್ಮ ನಾಯಕರಾದಂಥ CT ರವಿಣ್ಣನವರು ನಮಗೆ ಕಲಿಸ್ಕೊಡೋಂಥ ಇದು.
ನಮ್ಮ ಪಕ್ಷದಲ್ಲಿ ಕಲಿಸಿಬಿಡೋದು ಬುದ್ಧಿ. ಹಂಗಾಗಿ ನಾವು ಎರಡನೇ ಬಾರಿಗೆ ಅವ್ರನ್ನ ಮಾಡಿದ್ದು, ಈ ದೀಪಕ್ ಅವ್ರು ಮಾಡಿದ್ವಿ. ಹಾಗೆ ಎಲ್ಲರ ಸಹಕಾರ, ಸದಸ್ಯರ ಸಹಕಾರ ಇದೆ. ಏಕೆಂದರೆ 19 ವರ್ಷದಿಂದ ಈ ಗ್ರಾಮ ಪಂಚಾಯತಿ ಒಳಗಡೆ BJP ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಬಂದಿದ್ದಾರೆ. ಆದರೆ ಎಲ್ಲ ಪಕ್ಷ, ನಮ್ಮ ಪಕ್ಷಕ್ಕೆ ಏನಂದರೆ ನಮ್ಮ ನಾಯಕರಾದಂಥ CT ದೇವೇಗೌಡರು ಈ ಭಾಗದಲ್ಲಿ ಒಂದು ಬಾಕ್ಸ್ ಡ್ರೈನ್ ಇಲ್ದಲೆ, ಒಂದು ಕಾಂಕ್ರೀಟ್ ರಸ್ತೆ ತುಂಡಿಲ್ದಲೆ ಇವತ್ತು ಕೆಲಸ ಮಾಡಿದ್ದಾರೆ. ಅಂದರೆ ಅದಕ್ಕಾಗಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರನ್ನ ನಾವು ಫಸ್ಟ್ ಅವಧಿ ಒಳಗಡೆ 8 ಇದ್ದು, 8ರಲ್ಲಿ ಒಂದು ಕೈ ತಪ್ಪಿ ಹೋಗಿ 7 ಆಗಿದ್ದೀವಿ. ಅಂದರೆ ನಾವು 7 ಜನ ಗೆಲ್ಸೋಕ್ಕೆ ಕಾರಣ ನಮ್ಮ CT ದೇವೇಗೌಡನೇ ಕಾರಣ, ಇದಕ್ಕೆ ಎರಡನೇ ಮಾತಿಲ್ಲ. ಆಮೇಲೆ ಇನ್ನೂ ನಾವು ನಡೀತೀವಿ. ನಮ್ಮ ಅಭಿವೃದ್ಧಿಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಇವತ್ತು ಕೇವಲ ಒಂದು ವರ್ಷ ಅವಧಿ ಆಗಿದೆ, ಒಂದೇ ಒಂದು ಪಂಚಾಯತಿಗೆ ಒಂದು ಮನೆಯೂ ಕೊಟ್ಟಿಲ್ಲ, ಒಂದು ನಮ್ಮ ಪಂಚಾಯತಿ ಒಳಗಡೆ 1 ರೂಪಾಯಿ ಅನುದಾನನೂ ಬಿಡುಗಡೆ ಮಾಡಿಲ್ಲ. ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಒಳಗಡೆ, ಉದ್ಯೋಗ ಖಾತ್ರಿ ಯೋಜನೆ ಒಳಗಡೆ ನಮ್ಮ ಗ್ರಾಮ ಪಂಚಾಯತಿ ಒಳಗೆ ಕೆಲಸ ಮಾಡ್ತಾಯಿದ್ವಿ. ಆದರೆ ಒಂದೇ ಒಂದು ರೂಪಾಯಿ ಒಂದು ತುಳುಕಾಸು ಹಣ ಕೊಟ್ಟಿಲ್ಲ. ಈಗ ನಮ್ಮ ಗ್ರಾಮ ಪಂಚಾಯತಿ ಒಳಗಡೆ ನಾವು ಉದ್ಯೋಗ ಖಾತ್ರಿ ಯೋಜನೆ ಕೆಲಸ ಮಾಡುವಂಥ ಸನ್ನಿವೇಶ ಬಂದಿದೆ. ಇದ್ರ ಬಗ್ಗೆ ನಾವು ಗ್ರಾಮ ಪಂಚಾಯತಿ ನೇತೃತ್ವದಲ್ಲಿ ಇದಕ್ಕೆ ನಾವು ಏನು ಉಗ್ರವಾಗಿ ಹೋರಾಟ ಮಾಡಬೇಕು ಅದ್ರ ಬಗ್ಗೆ ಇದು ಸಿದ್ಧವಾಗಿದ್ದೇವೆ. ಯಾಕೆಂದರೆ ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂದರೆ ನಾವು ಭಾಳ ಸುಮ್ಮನೆ ಕೂಡೋಕ್ಕಾಗಲ್ಲ. ಎಲ್ಲ ಸದಸ್ಯರು ಸೇರ್ಕೊಂಡು ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ನಮ್ಮ ಇಲ್ಲಿ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ, ನಮ್ಮ ಗೌರವಾನ್ವಿತ ಎಲ್ಲ ನಮ್ಮ ಪ್ರಮುಖ ಪಾರ್ಟಿ ಗೌರವಾನ್ವಿತ ಎಲ್ಲ ಬಂದವರಿಗೂ ಅಭಿನಂದನೆ ಹೇಳುತ್ತಾ, ಮಾತಾಡೋಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ನಾನು ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು?
TS Shivegowda, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು.